ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು B.Ed 4th ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಎಜುಕೇಷನಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್, ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ವಿಷಯದಲ್ಲಿ ಬರುವ ಅಧ್ಯಾಯ 2 ಕೇಂದ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ಪಾಠದಲ್ಲಿನ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ ಅಂಶಗಳನ್ನು ಕುರಿತಾಗಿ ಇವತ್ತಿನ ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. 2.1 ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಂಬಂಧ. ಪೀಠಿಕೆ. ಭಾರತದಲ್ಲಿ ಶೈಕ್ಷಣಿಕ ಪ್ರಗತಿಗಾಗಿ ಕೇಂದ್ರ ಹಾಗೂ ರಾಜ್ಯಗಳೆರಡೂ ಪ್ರಮುಖ ಪಾತ್ರ ವಹಿಸುತ್ತವೆ. ಶಿಕ್ಷಣವು ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿರುತ್ತದೆ. ಅಂದರೆ ಭಾರತೀಯರಿಗೆ ಶಿಕ್ಷಣ ಒದಗಿಸುವ ಜವಾಬ್ದಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳದ್ದಾಗಿದೆ. ಆದಾಗ್ಯೂ ಸಹ ಶಾಲಾ ಶಿಕ್ಷಣದಲ್ಲಿ ರಾಜ್ಯ ಮತ್ತು ಸ್ಥಳೀಯ ಸಂಸ್ಥೆಗಳು ಹಾಗೂ ಉನ್ನತ ಶಿಕ್ಷಣದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾದರೆ ಕೇಂದ್ರ ಸರ್ಕಾರದ ಜವಾಬ್ದಾರಿಗಳೇನು? ನೆಕ್ಸ್ಟ್ ಪಾಯಿಂಟ್, ಕೇಂದ್ರ ಸರ್ಕಾರದ ಜವಾಬ್ದಾರಿ. ರಾಷ್ಟ್ರೀಯ ಶಿಕ್ಷಣ ನೀತಿ 1986ರ ಪ್ರಕಾರ ಸಾರ್ವತ್ರಿಕ ಶಿಕ್ಷಣಕ್ಕೆ ಮತ್ತು ರಾಷ್ಟ್ರೀಯ ಶಿಕ್ಷಣದ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವು ಪ್ರಮುಖವಾದ ಪಾತ್ರವನ್ನು ವಹಿಸಬೇಕು. ಮೊದಲನೇ ಪಾಯಿಂಟು, ಸಾರ್ವತ್ರಿಕ ಶಿಕ್ಷಣ ಮತ್ತು ರಾಷ್ಟ್ರೀಯ ಶಿಕ್ಷಣದ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಯೋಜನೆಗಳನ್ನು ರೂಪಿಸುವುದು. ಎರಡನೇ ಪಾಯಿಂಟು, ಹಣಕಾಸಿನ ನಿರ್ವಹಣೆಗೆ ಆಡಳಿತಾತ್ಮಕ ನಿರ್ವಹಣೆ ಮತ್ತು ಮೌಲ್ಯಮಾಪನ ಮಾಡುವಿಕೆ ಮೊದಲಾದ ವಿಷಯಗಳಿಗೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳೊಂದಿಗೆ ಸಮಾನ ಜವಾಬ್ದಾರಿಯನ್ನು ವಹಿಸಬೇಕು. ಹಾಗಾದರೆ ರಾಜ್ಯ ಸರ್ಕಾರದ ಜವಾಬ್ದಾರಿಗಳೇನು? ರಾಜ್ಯ ಸರ್ಕಾರದ ಜವಾಬ್ದಾರಿ: ರಾಷ್ಟ್ರೀಯ ಶಿಕ್ಷಣ ನೀತಿಯು ಪ್ರಾಥಮಿಕ ಶಿಕ್ಷಣದ ಸಾರ್ವತ್ರೀಕರಣ, ಅನೌಪಚಾರಿಕ ಶಿಕ್ಷಣ, ಅನಕ್ಷರತೆ ನಿವಾರಣೆ ಮತ್ತು ರಾಷ್ಟ್ರೀಯ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೆ ತರುವುದಕ್ಕೆ ಪ್ರಾಮುಖ್ಯತೆ ಕೊಟ್ಟಿರುತ್ತದೆ. ಇವುಗಳನ್ನು ಸಾಧಿಸಲು ರಾಜ್ಯ ಹಂತದಲ್ಲಿ ರಾಜ್ಯ ಸರ್ಕಾರಗಳು ಆಡಳಿತಾತ್ಮಕವಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಬೇಕು. ಫಸ್ಟ್ ಪಾಯಿಂಟ್, ಸಮಾನತೆಗಾಗಿ ಶಿಕ್ಷಣ. ಸೆಕೆಂಡ್ ಒನ್, ಪರಿಶಿಷ್ಟ ಜಾತಿಯವರಿಗೆ ಶಿಕ್ಷಣ. ಥರ್ಡ್ ಒನ್, ಪರಿಶಿಷ್ಟ ಪಂಗಡದವರಿಗೆ ಶಿಕ್ಷಣ. ನೆಕ್ಸ್ಟ್ ಪಾಯಿಂಟ್, ಅಲ್ಪಸಂಖ್ಯಾತರಿಗಾಗಿ ಶಿಕ್ಷಣ, ಅಂಗವಿಕಲರಿಗಾಗಿ ಶಿಕ್ಷಣ. ನೆಕ್ಸ್ಟ್ ಒನ್, ಕೇಂದ್ರ ಮಟ್ಟದಲ್ಲಿ ಶೈಕ್ಷಣಿಕ ಆಡಳಿತ ನಿರ್ವಹಣೆ. ಪೀಠಿಕೆ. ಭಾರತ ಸಂವಿಧಾನವು ಶಿಕ್ಷಣವನ್ನು ರಾಜ್ಯದ ವಿಷಯವನ್ನಾಗಿ ಮಾಡಿದರೂ ಸಹ ಆರ್ಥಿಕ ಹಾಗೂ ಸಾಮಾಜಿಕ ಯೋಜನೆಗಳು ಕೇಂದ್ರದ ವಿಷಯಗಳನ್ನಾಗಿ ಮಾಡಿವೆ. ಕೇಂದ್ರ ಸರ್ಕಾರವು ಶಿಕ್ಷಣದ ಯೋಜನೆ ಹಾಗೂ ನೀತಿಗಳನ್ನು ರೂಪಿಸಿ ರಾಜ್ಯ ಸರ್ಕಾರಗಳಲ್ಲಿ ಸಲಹೆ ಸೂಚನೆಗಳನ್ನು ನೀಡುತ್ತದೆ. ಅದು ಕೇವಲ ನಿರ್ದಿಷ್ಟ ಹಾಗೂ ಪ್ರತಿಷ್ಠಿತ ನಿಯೋಗಗಳ ಮುಖಾಂತರ ನಿರ್ವಹಿಸುವುದು. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಯಾವೆಲ್ಲ ಸಂಸ್ಥೆಗಳ ಮೂಲಕ ಈ ಒಂದು ಶೈಕ್ಷಣಿಕ ಆಡಳಿತವನ್ನು ಕೇಂದ್ರ ಸರ್ಕಾರ ನಿರ್ವಹಿಸ್ತಪ್ಪ ಅಂದ್ರೆ, ಮೊದಲನೇದಾಗಿ ಇದು ಒಳಗೊಂಡಿರುವಂತಹ ಇಲಾಖೆಗಳು ಯಾವೆಲ್ಲ ಇಲಾಖೆ? ಒಂದನೇದ್ದು ಶಿಕ್ಷಣ ಇಲಾಖೆ, ಎರಡನೇದ್ದು ಸಂಸ್ಕೃತಿ ಇಲಾಖೆ, ಮೂರನೇದ್ದು ಕಲೆ ಇಲಾಖೆ, ನಾಲ್ಕನೇದ್ದು ಯುವಕರು ಹಾಗೂ ಮಕ್ಕಳ ರಕ್ಷಣಾ ಇಲಾಖೆ. ಈ ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ಕೇಂದ್ರ ಸರ್ಕಾರ ಶೈಕ್ಷಣಿಕ ಆಡಳಿತ ವ್ಯವಸ್ಥೆಯನ್ನು ನಿರ್ವಹಿಸ್ತೈತಿ. ಕೇಂದ್ರ ಸರ್ಕಾರದ ಕಾರ್ಯಗಳು ಮೊದಲನೇ ಪಾಯಿಂಟ್, ಶೈಕ್ಷಣಿಕ ಯೋಜನೆಗಳನ್ನು ರೂಪಿಸುವುದು. ಕೇಂದ್ರ ಸರ್ಕಾರ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಯೋಜನೆಗಳನ್ನು ರೂಪಿಸುತ್ತಾ. ಎರಡನೇ ಪಾಯಿಂಟು, ಹಲವು ಶೈಕ್ಷಣಿಕ ಕ್ಷೇತ್ರಗಳನ್ನು ಸಂಘಟಿಸುವುದು. ಯಾವೆಲ್ಲ ಶೈಕ್ಷಣಿಕ ಕ್ಷೇತ್ರಗಳನ್ನು ಸಂಘಟಿಸುತ್ತಾ? ಉದಾಹರಣೆಗೆ ಸಾಮೂಹಿಕ ಶಿಕ್ಷಣ, ವೃತ್ತಿಪರ ಶಿಕ್ಷಣ, ವಯಸ್ಕರ ಶಿಕ್ಷಣ, ಹಿಂದುಳಿದ ವರ್ಗಗಳ ಶಿಕ್ಷಣ, ಅಲ್ಪಸಂಖ್ಯಾತರ ಶಿಕ್ಷಣ, ಹೀಗೆ ಹಲವು ಶೈಕ್ಷಣಿಕ ಕ್ಷೇತ್ರಗಳನ್ನು ಸಂಘಟಿಸುವ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ರಾಜ್ಯ ಸರ್ಕಾರಗಳಿಗೆ ಶಿಕ್ಷಣವನ್ನು ಸೂಕ್ತವಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಲು ನಿರ್ದೇಶನ ನೀಡುವುದು. ರಾಜ್ಯ ಸರ್ಕಾರಗಳು ಹೇಗೆ ಶಿಕ್ಷಣವನ್ನು ನಡೆಸಬೇಕು ಅಂಥೇಳಿ ಸೂಕ್ತವಾದ ಸಲಹೆ ಸೂಚನೆಗಳನ್ನು, ನಿರ್ದೇಶನವನ್ನು ನೀಡುವಂಥ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ರಾಜ್ಯ ಸರ್ಕಾರದ ಶೈಕ್ಷಣಿಕ ಸಂಸ್ಥೆಗಳ ಮೇಲೆ ನಿಯಂತ್ರಣವನ್ನು ಹೊಂದುವುದು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಗಳ ಮೇಲೆ ತನ್ನದೇ ಆದ ನಿಯಂತ್ರಣವನ್ನು ಅಂದರೆ ಹಿಡಿತವನ್ನು ಹೊಂದಿರ್ತೈತಿ. ನೆಕ್ಸ್ಟ್ ಒನ್, ಕೇಂದ್ರಾಡಳಿತ ಪ್ರದೇಶಗಳ ಶೈಕ್ಷಣಿಕ ಆಡಳಿತವನ್ನು ನೋಡಿಕೊಳ್ಳುವುದು. ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೂಡ ಶೈಕ್ಷಣಿಕ ಆಡಳಿತವನ್ನು ನೋಡ್ಕೊತೈತಿ. ನೆಕ್ಸ್ಟ್ ಒನ್, ಶಿಕ್ಷಣದ ಆಡಳಿತದಲ್ಲಿ ಕೇಂದ್ರ ಸರ್ಕಾರದ ಇತರೆ ಹೊಣೆಗಾರಿಕೆಗಳು. ಮತ್ತೇನು ಹೊಣೆಗಾರಿಕೆ ಐತಿ? ಶಿಕ್ಷಣದಲ್ಲಿ ಕೇಂದ್ರ ಸರ್ಕಾರದ ಇತರೆ ಹೊಣೆಗಾರಿಕೆಗಳನ್ನು ಭಾರತದ ಶಿಕ್ಷಣದ ಆಯೋಗವು 1964ರಿಂದ 66 ಈ ಕೆಳಗಿನಂತೆ ಸೂಚಿಸಿದೆ. ಅಂದ್ರೆ ಕೊಠಾರೆ ಶಿಕ್ಷಣ ಆಯೋಗ ರೀ, 1964ರಿಂದ 66ರೊಳಗೆ ಕೊಠಾರೆ ಶಿಕ್ಷಣ ಆಯೋಗ ಇತ್ತು. ಈ ಕೊಠಾರೆ ಶಿಕ್ಷಣ ಆಯೋಗ ಏನು ಮಾಡಿತ್ತು? ಶಿಕ್ಷಣದ ಹೊಣೆಗಾರಿಕೆ ಹೇಗಿರ್ಬೇಕಂತ ತಿಳಿಸ್ಕೊಡುತ್ತೆ. ಆ ಪಾಯಿಂಟ್ಸ್ನ ನೋಡೋಣ ಈಗ. ಫಸ್ಟ್ ಪಾಯಿಂಟ್, ಶಿಕ್ಷಕರ ಶಿಕ್ಷಣದ ವ್ಯವಸ್ಥೆ ಮಾಡಿ ಅವರ ಸ್ಥಾನಮಾನಗಳನ್ನು ಉನ್ನತಗೊಳಿಸುವುದು. ಎರಡನೇ ಪಾಯಿಂಟು, ಉನ್ನತ ಮಟ್ಟದ ಶಿಕ್ಷಣದ ಪ್ರಗತಿಗೆ ಅವಕಾಶವನ್ನು ಕಲ್ಪಿಸಿಕೊಡುವುದು. ಮೂರನೇ ಪಾಯಿಂಟ್, ಮಾಧ್ಯಮಿಕ ಶಿಕ್ಷಣವನ್ನು ವೃತ್ತಿಪರಗೊಳಿಸುವುದು. ನೋಡ್ರಿ, ಮಾಧ್ಯಮಿಕ ಶಿಕ್ಷಣ ಹಂತವನ್ನು ವೃತ್ತಿಯನ್ನಾಗಿ ಮಾಡ್ಬೇಕು. ಈಗ ಯಾವುದೇ ಶಿಕ್ಷಣವನ್ನು ಪಡೆದ ಮೇಲೆ ಮಗು ಸ್ವಾವಲಂಬಿಯಾಗಿ ಬದುಕಬೇಕು, ವೃತ್ತಿ ಶಿಕ್ಷಣವನ್ನು ನೀಡಬೇಕು ಅನ್ನುವಂಥದ್ದು ಈ ಒಂದು ಮಾಧ್ಯಮಿಕ ಶಿಕ್ಷಣ ಆಯೋಗದ ಒಂದು ಪ್ರಮುಖ ಶಿಫಾರಸು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ನು, ಶಿಷ್ಯ ವೇತನಗಳ ಬಗ್ಗೆ ಕಾರ್ಯಕ್ರಮಗಳನ್ನು ರೂಪಿಸುವುದು. ಸ್ಕಾಲರ್ಶಿಪ್ ಅಂತ ಏನು ಕರಿತೀವಲ್ಲ, ಆ ಸ್ಕಾಲರ್ಶಿಪ್ಪಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಐದನೇ ಪಾಯಿಂಟು, ಸಾರ್ವತ್ರಿಕ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸುವುದು. 6ರಿಂದ 14 ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಕೂಡ ಸಾರ್ವತ್ರಿಕವಾಗಿ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಉಚಿತ ಮತ್ತು ಕಡ್ಡಾಯವಾದ ಶಿಕ್ಷಣವನ್ನು ಒದಗಿಸುವುದು. ಶಿಕ್ಷಣವನ್ನು ಒದಗಿಸುವುದು ಒಂದು ಮೂಲಭೂತ ಹಕ್ಕುಗಳಲ್ಲಿ ಸೇರಿಸಲಾಗಿದೆ. 21 ಬಾರಿ ಎ ವಿಧಿ ಅನ್ವಯ 86ನೇ ಸಂವಿಧಾನಾತ್ಮಕ ತಿದ್ದುಪಡಿಯ ಮೂಲಕ ಶಿಕ್ಷಣವನ್ನು ಒಂದು ಮೂಲಭೂತ ಹಕ್ಕನ್ನಾಗಿ ಸೇರಿಸಲಾಗಿದೆ. ಆರನೇ ಪಾಯಿಂಟ್, ವ್ಯವಸಾಯ, ಇಂಜಿನಿಯರಿಂಗ್, ವೈದ್ಯಕೀಯ ಮುಂತಾದ ಕ್ಷೇತ್ರಗಳಲ್ಲಿ ಮಾನವ ಶಕ್ತಿಯ ಯೋಜನೆಗಳನ್ನು ಕೈಗೊಳ್ಳುವುದು.
ಏಳನೇ ಪಾಯಿಂಟು, ವೈಜ್ಞಾನಿಕ ಸಂಶೋಧನೆಗಳಿಗೆ ಸದಾವಕಾಶಗಳನ್ನು ಒದಗಿಸಿಕೊಡುವುದು. ವೈಜ್ಞಾನಿಕವಾಗಿ ಯಾರಾದರೂ ಸಂಶೋಧನೆಗಳನ್ನು ಮಾಡ್ತಾರಂದ್ರೆ ಅದಕ್ಕೆ ಅವಕಾಶವನ್ನು ಒದಗಿಸಿಕೊಡೋದು. ಎಂಟನೇ ಪಾಯಿಂಟು, ಎಲ್ಲರಿಗೂ ಸಮಾನ ಶೈಕ್ಷಣಿಕ ಅವಕಾಶಗಳನ್ನು ಒದಗಿಸುವುದು. ನಾನು ಈಗಾಗಲೇ ಹೇಳಿದೆ, ಯಾವುದೇ ಜಾತಿ, ಭೇದ ಭಾವ, ಲಿಂಗ ತಾರತಮ್ಯವಿಲ್ಲದೆ ಎಲ್ಲ ಮಕ್ಕಳಿಗೂ ಕೂಡ ಸಮಾನವಾದ ಶೈಕ್ಷಣಿಕ ಅವಕಾಶಗಳನ್ನು ಒದಗಿಸಿಕೊಡಬೇಕು. ನೆಕ್ಸ್ಟ್ ಒನ್, MHRDU ಈ ಕೆಳಗೆ ಸೂಚಿಸಿದ ಖಾತೆಗಳ ಮುಖಾಂತರ ತನ್ನ ಕಾರ್ಯಾಚರಣೆಯನ್ನು ನಿರ್ವಹಿಸ್ತೈತಿ. ಯಾವೆಲ್ಲ ಖಾತೆಗಳನ್ನ ಬಳಸುತ್ತಾ? ಒಂದನೇದು ಶಾಲಾ ಶಿಕ್ಷಣ ಖಾತೆ, ಎರಡನೇದು ಉಚ್ಚ ಶಿಕ್ಷಣ ಖಾತೆ, ಮೂರನೇದು ಭಾಷೆ ಮತ್ತು ಸಾಹಿತ್ಯ ಹಾಗೂ ಲಿಖಿತ ಕಲೆಗಳ ಖಾತೆ, ನಾಲ್ಕನೇದು ಶಿಷ್ಯ ವೇತನ ಖಾತೆ, ಐದನೇದು ಯೋಜನೆ ಹಾಗೂ ಅಧೀನ ಶಿಕ್ಷಣ ಸೇವೆಗಳ ಖಾತೆ. ಈ ಎಲ್ಲ ಖಾತೆಗಳನ್ನು ಬಳಸ್ಕೊಂಡು MHRDU ತನ್ನ ಕಾರ್ಯಗಳನ್ನು ನಿರ್ವಹಿಸ್ತೈತಿ. ಮೇಲೆ ವಿವರಿಸಿದ ಪ್ರತಿಯೊಂದು ಖಾತೆಗೂ ಒಬ್ಬ ಜಂಟಿ ಕಾರ್ಯದರ್ಶಿ ಹಾಗೂ ಅವರ ಕೈ ಕೆಳಗೆ ಕೆಲವು ಅಧಿಕಾರಿಗಳು ಆಡಳಿತ ನಿರ್ವಹಿಸಲು ಸಹಕರಿಸುವರು. MHRD ಅಂದ್ರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಅಂತ ಅರ್ಥ ರೀ. ನೆಕ್ಸ್ಟ್ 2.3 ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ. ಪೀಠಿಕೆ: ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯಕ್ಕೆ ಮೊದಲು ಕೇಂದ್ರ ಶಿಕ್ಷಣ ಸಚಿವಾಲಯವೆಂದು ಕರೆಯುತ್ತಿದ್ದರು. ಈ ಸಚಿವಾಲಯದ ಮುಖ್ಯಸ್ಥರು ಒಬ್ಬ ಶಿಕ್ಷಣ ಮಂತ್ರಿ. ಇವರನ್ನು ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ರಾಷ್ಟ್ರಪತಿಯಿಂದ ನೇಮಕವಾಗುವರು. ಇವರೇ ಈ ಸಂಸ್ಥೆಯ ಮುಖ್ಯಸ್ಥರಾಗಿರುತ್ತಾರೆ. ನೆಕ್ಸ್ಟ್ ಒನ್, ಕೇಂದ್ರ ಶಿಕ್ಷಣ ಮಂತ್ರಿಯು ಶೈಕ್ಷಣಿಕ ನೀತಿಗಳನ್ನು ನಿಯಂತ್ರಿಸುವುದಲ್ಲದೆ ಅವುಗಳಿಗೆ ಮಾರ್ಗದರ್ಶನ ನೀಡುವನು. ಎಲ್ಲ ರಾಜ್ಯಗಳಲ್ಲಿಯೂ ಸಹ ಶಿಕ್ಷಣದ ಪದ್ಧತಿಯಲ್ಲಿ ಏಕರೂಪತೆಯನ್ನು ತರುವ ಹೊಣೆಗಾರಿಕೆಯು ಇವರ ಮೇಲಿದೆ. ಇವರ ಸಹಾಯಕ್ಕೆ 5 ಜನ ಅಧಿಕಾರಿಗಳು ಇರುತ್ತಾರೆ. ಹಾಗಾದರೆ MHRDಯ ಗುರಿಗಳೇನು? Aims of MHRD: ರಾಷ್ಟ್ರದಲ್ಲಿ ಏಕರೂಪದ ಶಿಕ್ಷಣದ ಧೋರಣೆಗಳನ್ನು ರೂಪಿಸುವುದು. ನೆಕ್ಸ್ಟ್ ಪಾಯಿಂಟ್, ಶೈಕ್ಷಣಿಕ ಧೋರಣೆಗಳು ಇಂದಿನ ಸ್ಥಿತಿಗತಿಗಳಿಗೆ ಹಾಗೂ ಸನ್ನಿವೇಶಗಳಿಗೆ ಅನುಗುಣವಾಗಿರುವಂತೆ ನೋಡಿಕೊಳ್ಳುವುದು. ಇವರು ರೂಪಿಸುವಂತಹ ಶೈಕ್ಷಣಿಕ ಧೋರಣೆಗಳು, ನೀತಿಗಳು ಇವತ್ತಿನ ಪರಿಸ್ಥಿತಿಗಳಿಗೆ, ಇವತ್ತಿನ ಸನ್ನಿವೇಶಗಳಿಗೆ ಹೊಂದಾಣಿಕೆಯಾಗುವ ರೀತಿಯಲ್ಲಿ ನೋಡ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್, ರಾಜ್ಯ ಸರ್ಕಾರಕ್ಕೆ ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ ಮಾರ್ಗದರ್ಶನವನ್ನು ನೀಡುವುದು. ಇದೇನು ಮಾಡುತ್ರಿ? MHRDಯ ಗುರಿ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಸಂಸ್ಥೆಗಳನ್ನ ಏನಿರ್ತಾವಲ್ಲ ಆ ಸ್ಥಳೀಯ ಸಂಸ್ಥೆಗಳಿಗೆ ಮಾರ್ಗದರ್ಶನವನ್ನು ನೀಡುವಂಥ ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಒನ್ನು, ಶೈಕ್ಷಣಿಕ ಅಭಿವೃದ್ಧಿಯನ್ನುಂಟು ಮಾಡುವುದು. ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸೋಕ್ಕೋಸ್ಕರ ಅಭಿವೃದ್ಧಿಗೆ ಪರವಾದಂತಹ ಪೂರಕವಾದಂತಹ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್ ಒನ್ನು, ರಾಷ್ಟ್ರದಾದ್ಯಂತ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವುದು. ದೇಶದ ಎಲ್ಲ ಕಡೆಗೂ ಕೂಡ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್ ಒನ್ನು, ಶೈಕ್ಷಣಿಕ ಪದ್ಧತಿಯಲ್ಲಿ ಪರಿವರ್ತನೆಯನ್ನು ಮಾಡುವುದು. ಬದಲಾವಣೆ ಜಗದ ನಿಯಮ, ಹಾಗೆ ಶಿಕ್ಷಣದಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಮಾಡುವಂಥ ಕೆಲಸ ಮಾಡ್ತೈತಿ. ನೆಕ್ಸ್ಟ್ ಒನ್ನು, ಮಗುವಿನ ಅಗತ್ಯತೆಗೆ ಅನುಗುಣವಾಗಿ ಶಿಕ್ಷಣವನ್ನು ನೀಡುವುದು. ಮಕ್ಕಳ ಆಸಕ್ತಿ ಅಭಿರುಚಿಗೆ ಅನುಗುಣವಾಗಿ, ಮಕ್ಕಳ ಅವಶ್ಯಕತೆಗೆ ಅನುಗುಣವಾಗಿ ಶಿಕ್ಷಣವನ್ನು ನೀಡುವಂಥ ಕೆಲಸ ಮಾಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವುದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರಕ್ಕೆ ನಾವು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಈ ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವಂತಹ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ಮಕ್ಕಳಲ್ಲಿ ದೇಶಭಕ್ತಿ ರಾಷ್ಟ್ರಪ್ರೇಮವನ್ನು ಬೆಳೆಸುವುದು, ಮಕ್ಕಳಿಗೆ ನಾಗರಿಕತೆಯ ಬಗ್ಗೆ ತಿಳಿಸಿಕೊಡುವುದು. ನೆಕ್ಸ್ಟ್ ಒನ್, ನಾಯಕತ್ವದ ಬಗ್ಗೆ ಮಕ್ಕಳಿಗೆ ಜ್ಞಾನವನ್ನು ಮೂಡಿಸುವುದು. ಮಕ್ಕಳಲ್ಲಿ ನಾಯಕತ್ವದ ಮನೋಭಾವನೆಯನ್ನು, ಲೀಡರ್ಶಿಪ್ ಕ್ವಾಲಿಟಿಯನ್ನು ಬೆಳೆಸುವಂಥದ್ದು, ಅದರ ಜ್ಞಾನವನ್ನು ಮೂಡಿಸುವ ಕೆಲಸವನ್ನು ಮಾಡ್ತೈತಿ. ಮಕ್ಕಳಲ್ಲಿ ಉತ್ತಮ ಹವ್ಯಾಸಗಳನ್ನು ವಿಕಸಿತಗೊಳಿಸುವುದು. ಉತ್ತಮ ಹವ್ಯಾಸ ಅಂದರೆ ಒಳ್ಳೆ ಓದುಗಾರಿಕೆ ಹವ್ಯಾಸ ಆಗಿರ್ಬೋದು, ಉತ್ತಮ ಬರಹದ ಹವ್ಯಾಸ ಆಗಿರ್ಬೋದು, ಒಂದು ಚಿತ್ರ ಬಿಡಿಸುವ ಹವ್ಯಾಸ, ನಾಣ್ಯಗಳನ್ನು ಸಂಗ್ರಹಿಸುವುದು, ಡೈರಿ ಬರೆಯೋದಾಗಿರ್ಬೋದು, ಹೀಗೆ ಹಲವಾರು ಉತ್ತಮವಾದ ಹವ್ಯಾಸಗಳನ್ನು ನಾವು ಮಕ್ಕಳಲ್ಲಿ ವಿಕಾಸ ಮಾಡುವಂಥ ಕೆಲಸವನ್ನು ಈ ಸಚಿವಾಲಯ ಮಾಡ್ತೈತಿ. ನೆಕ್ಸ್ಟ್ ಒನ್, ಮಕ್ಕಳಲ್ಲಿ ಸಾಮಾಜಿಕ ಗುಣಗಳನ್ನು ಬೆಳೆಸುವುದು. ಸಾಮಾಜಿಕವಾಗಿ ಮಕ್ಕಳು ಹೊಂದಾಣಿಕೆಯಿಂದ ಜೀವನವನ್ನು ಮಾಡಬೇಕಾಗಿರೋದ್ರಿಂದ ಸಾಮಾಜಿಕ ಗುಣಗಳನ್ನು ಬೆಳೆಸುವಂಥ ಕೆಲಸವನ್ನು ಮಾಡಬೇಕು. ಲಾಸ್ಟ್ ಒನ್, ಎಲ್ಲರಿಗೂ ಸಮಾನವಾದ ಶಿಕ್ಷಣವನ್ನು ಒದಗಿಸುವುದು. ಯಾವುದೇ ರೀತಿಯಾದ ತಾರತಮ್ಯ, ಭೇದ ಭಾವವಿಲ್ಲದೆ, ಬಡವ ಬಲ್ಲಿದ ಶ್ರೀಮಂತ, ಯಾವುದೇ ಜಾತಿ ವರ್ಗದ ಭೇದ ಭಾವವಿಲ್ಲದೆ, ಲಿಂಗದ ಭೇದ ಭಾವವಿಲ್ಲದೆ ಎಲ್ಲರಿಗೂ ಕೂಡ ಹೆಣ್ಣು ಗಂಡು ಮೇಲು ಕೀಳು ಅನ್ಲಾರ್ದಂಗೆ ಎಲ್ರಿಗೂ ಸಮಾನವಾದ ಶಿಕ್ಷಣವನ್ನು ಒದಗಿಸುವಂಥದ್ದು MHRDಯ ಪ್ರಮುಖ ಗುರಿಯಾಗಿದೆ. ನೆಕ್ಸ್ಟ್ ಒನ್, 2.4, ಕೇಂದ್ರ ಸರ್ಕಾರದ ಶಿಕ್ಷಣದಲ್ಲಿ ಸಲಹಾ ಸಮಿತಿಗಳು. ಕೇಂದ್ರ ಸರ್ಕಾರವು ತನ್ನ ಗುರಿ ಮತ್ತು ಉದ್ದೇಶಗಳನ್ನು ಪೂರೈಸುವುದಕ್ಕಾಗಿ ಕೆಲವು ಸಲಹಾ ಮಂಡಳಿಗಳನ್ನು ಸ್ಥಾಪಿಸಿದೆ. ಅವುಗಳನ್ನು ಈ ಮುಂದಿನಂತೆ ತಿಳಿಯೋಣ. ಮೊದಲನೇದಾಗಿ ವಿಶ್ವವಿದ್ಯಾನಿಲಯ ಧನ ಸಹಾಯ ಆಯೋಗ, UGC ಅಂತ ಕರಿತೀವಿ, ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್. ಪೀಠಿಕೆ 1953ರಲ್ಲಿ ಸ್ಥಾಪನೆಯಾಯಿತು. ಈ ಆಯೋಗವು 1956ರಲ್ಲಿ ಪಾರ್ಲಿಮೆಂಟಿನಲ್ಲಿ ಪಾಸಾದ ಕಾನೂನಿನ ಪ್ರಕಾರ ಕೇಂದ್ರ ಸರ್ಕಾರದ ಸ್ವಾಯತ್ತ ಸಂಸ್ಥೆಯಾಗಿ ಪರಿವರ್ತಿಸಲ್ಪಟ್ಟಿತು. ಈ ಆಯೋಗವು ಭಾರತದಲ್ಲಿರುವ ವಿಶ್ವವಿದ್ಯಾನಿಲಯಗಳಿಗೆ ಧನ ಸಹಾಯ ನೀಡುವುದರೊಂದಿಗೆ ಅವುಗಳ ಗುಣಮಟ್ಟವನ್ನು ಕಾಪಾಡಿಕೊಂಡು ಹೋಗುವ ಹೊಣೆಗಾರಿಕೆಯನ್ನು, ಜವಾಬ್ದಾರಿಯನ್ನು ಹೊತ್ತಿದೆ. ಹಾಗಾದರೆ ಈ ವಿಶ್ವವಿದ್ಯಾನಿಲಯ ಧನ ಸಹಾಯ ಆಯೋಗದ ಕರ್ತವ್ಯಗಳೇನು? ಫಸ್ಟ್ ಪಾಯಿಂಟ್, ರಾಷ್ಟ್ರದಾದ್ಯಂತ ವಿಶ್ವವಿದ್ಯಾನಿಲಯಗಳ ಶಿಕ್ಷಣವನ್ನು ಉತ್ತೇಜನಗೊಳಿಸುವುದು ಹಾಗೂ ಸಂಯೋಜಿಸುವುದು. ಎರಡನೇ ಪಾಯಿಂಟ್, ವಿಶ್ವವಿದ್ಯಾನಿಲಯಗಳ ಶೈಕ್ಷಣಿಕ ಗುಣಮಟ್ಟವನ್ನು ಉತ್ತಮಪಡಿಸುವುದು. ಕೇವಲ ಶಿಕ್ಷಣವನ್ನು ನೀಡಿದರೆ ಸಾಲದು, ಆ ಶಿಕ್ಷಣದ ಗುಣಮಟ್ಟ ಉತ್ತಮವಾಗಿರುವಂತೆ ನೋಡಿಕೊಳ್ಳುವುದು. ಮೂರನೇ ಪಾಯಿಂಟ್, ಶಿಕ್ಷಣ ಪದ್ಧತಿಯಲ್ಲಿ ಸುಧಾರಣೆಗಳನ್ನು ಕೈಗೊಳ್ಳುವುದು. ಹಳೆಯ ಶಿಕ್ಷಣ ಪದ್ಧತಿಗೆ ಜೋತು ಬೀಳುವುದರ ಬದಲಾಗಿ ಹೊಸ ಹೊಸ ಶಿಕ್ಷಣ ಪದ್ಧತಿಗಳನ್ನು, ಆವಿಷ್ಕಾರಗಳನ್ನು ಮಾಡೋದ್ರ ಮೂಲಕ ಶಿಕ್ಷಣದಲ್ಲಿ ಸುಧಾರಣೆಗಳನ್ನು ಕೈಗೊಳ್ಳುವುದು. ನಾಲ್ಕನೇ ಪಾಯಿಂಟ್, ವಿಶ್ವವಿದ್ಯಾನಿಲಯಗಳ ಬೋಧನೆಯ ಗುಣಮಟ್ಟವನ್ನು ನಿರ್ಧರಿಸುವುದು. ಬೋಧನೆಯಲ್ಲಿಯೂ ಕೂಡ ನಾವು ಗುಣಾತ್ಮಕತೆಯನ್ನು ಹೆಚ್ಚು ಮಾಡಬೇಕು, ಗುಣಮಟ್ಟದ ಬೋಧನೆಯನ್ನು ಮಾಡುವಲ್ಲಿ ನಿರ್ಧಾರವನ್ನು ಕೈಗೊಳ್ಳಬೇಕು. ನೆಕ್ಸ್ಟ್ ಪಾಯಿಂಟ್, ಶೈಕ್ಷಣಿಕ ಗುಣಮಟ್ಟದಲ್ಲಿ ಸಮರೂಪತೆಯನ್ನು ತರುವುದು. ಶಿಕ್ಷಣದ ಗುಣಮಟ್ಟದಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸವಿಲ್ಲದೆ ಸಮಾನ ರೀತಿಯಾದ ಶಿಕ್ಷಣವನ್ನು, ಗುಣಮಟ್ಟವನ್ನು ಕಾಪಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಒನ್ನು, ವಿಶ್ವವಿದ್ಯಾನಿಲಯಗಳಿಗೆ ಧನ ಸಹಾಯ ನೀಡುವುದು ಹಾಗೂ ಅನುದಾನಗಳನ್ನು ಹಂಚುವುದು.
ಈ ಒಂದು ವಿಶ್ವವಿದ್ಯಾನಿಲಯ ಧನ ಸಹಾಯ ಆಯೋಗದ ಪ್ರಮುಖ ಕೆಲಸ ಏನಪ್ಪ ಅಂದ್ರೆ ವಿಶ್ವವಿದ್ಯಾನಿಲಯಗಳಿಗೆ ಧನ ಸಹಾಯ ಅಂದರೆ ಹಣಕಾಸಿನ ನೆರವನ್ನು, ಸಹಾಯವನ್ನು ನೀಡೋದು ಹಾಗೂ ಅನುದಾನ ಬಂದಿರ್ತೈತಲ್ಲ, ಆ ಅನುದಾನವನ್ನು ಸಮಾನವಾಗಿ ಹಂಚಿಕೆಯನ್ನು ಮಾಡಬೇಕು. ಯಾವುದೇ ತಾರತಮ್ಯ ಇಲ್ಲಾರ್ದ ಎಲ್ಲ ವಿಶ್ವವಿದ್ಯಾನಿಲಯಗಳಿಗೆ ಬಂದಂಥ ಅನುದಾನವನ್ನು ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡೋದು ಪ್ರಮುಖವಾದಂಥ ಕರ್ತವ್ಯವಾಗಿದೆ. ನೆಕ್ಸ್ಟ್ ಪಾಯಿಂಟು, ಹೊಸ ವಿಶ್ವವಿದ್ಯಾನಿಲಯಗಳ ಸ್ಥಾಪನೆ. ಈಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳ ಜೊತೆಗೆ ಹೊಸ ಹೊಸ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸುವಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕು. ನೆಕ್ಸ್ಟ್, ವಿಶ್ವವಿದ್ಯಾನಿಲಯಗಳ ಪ್ರಗತಿ ಅರಿಯುವುದು. ಕೇವಲ ವಿಶ್ವವಿದ್ಯಾನಿಲಯಗಳು ಸ್ಥಾಪಿಸಿದ್ರೆ ಸಾಲದು, ಅವು ಪ್ರಗತಿ ಹೊಂದಕತ್ತವೋ ಇಲ್ಲೋ, ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾವೋ ಇಲ್ವೋ ಅನ್ನೋದನ್ನು ಅರಿಯುವಂಥ ಕೆಲಸವನ್ನು ಕೂಡ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ವಿಶ್ವವಿದ್ಯಾನಿಲಯಗಳ ಮೇಲ್ವಿಚಾರಣೆ ಮಾಡಿ ಮಾರ್ಗದರ್ಶನ ನೀಡುವುದು. ಆಗಾಗ ವಿಶ್ವವಿದ್ಯಾನಿಲಯಗಳಿಗೆ ಭೇಟಿ ಕೊಟ್ಟು ಅವು ಸರಿಯಾಗಿ ಕೆಲಸ ಮಾಡ್ತಾವೋ ಇಲ್ಲೋ ಅಂತ ಮೇಲ್ವಿಚಾರಣೆ ಮಾಡಿ ಏನಾದರೂ ತಪ್ಪುಗಳ ಕಂಡು ಬಂದಾಗ ಮಾರ್ಗದರ್ಶನವನ್ನು ನೀಡುವಂಥ ಕೆಲಸವನ್ನು ಮಾಡಬೇಕು. ನೆಕ್ಸ್ಟ್ ಒಂದು, ವಿಶ್ವವಿದ್ಯಾನಿಲಯಗಳ ಪರೀಕ್ಷೆ, ಪಠ್ಯಕ್ರಮ, ಸಂಶೋಧನೆಗಳನ್ನು ಕೈಗೊಳ್ಳುವುದು. ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟಂಥ ಪರೀಕ್ಷೆ ಆಗಿರ್ಬೋದು, ಪಠ್ಯಕ್ರಮ ಆಗಿರ್ಬೋದು, ಸಂಶೋಧನೆಗಳಾಗಿರ್ಬೋದು, ಇವುಗಳನ್ನೆಲ್ಲ ನಡೆಸ್ಕೊಂಡು ಹೋಗುವಂಥ ಕರ್ತವ್ಯವನ್ನು ಈ ಒಂದು ವಿಶ್ವವಿದ್ಯಾನಿಲಯ ಧನ ಸಹಾಯ ಹೊಂದಿದೆ. ನೆಕ್ಸ್ಟ್ ಒಂದು, ಸಂದೇಹ ಹಾಗೂ ಅಡಚಣೆಗಳನ್ನು ನಿವಾರಿಸುವುದು. ಏನಾದರೂ ಡೌಟ್ಸ್ ಇದ್ದರೆ, ಸಂದೇಹಗಳಿದ್ದರೆ, ಏನಾದರೂ ಅಡಚಣೆಗಳು, ತೊಂದರೆಗಳಾದರೆ ಅವುಗಳನ್ನು ನಿವಾರಿಸುವಂಥ ಕೆಲಸವನ್ನು ಕೂಡ UGC ಮಾಡುತ್ತಾ. ನೆಕ್ಸ್ಟ್, ವಿದೇಶದಲ್ಲಿರುವ ವಿಶ್ವವಿದ್ಯಾನಿಲಯಗಳ ಬಗ್ಗೆ ಸೂಕ್ತವಾದ ಮಾಹಿತಿಯನ್ನು ಸಂಗ್ರಹಿಸುವುದು. ಕೇವಲ ನಮ್ಮ ದೇಶದಲ್ಲಿರುವಂಥ ವಿಶ್ವವಿದ್ಯಾನಿಲಯಗಳಷ್ಟೇ ಅಲ್ಲದೆ ವಿದೇಶಗಳಲ್ಲಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳ ಬಗ್ಗೆ ಸೂಕ್ತವಾದ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಅದ್ರ ಬಗ್ಗೆ ತಿಳಿದುಕೊಳ್ಳುವಂಥ ಕೆಲಸವನ್ನು ಕೂಡ UGC ಮಾಡುತ್ತಾ. ನೆಕ್ಸ್ಟ್ ಎರಡನೇ ಪಾಯಿಂಟು, ಶಿಕ್ಷಕರ ಶಿಕ್ಷಣದ ರಾಷ್ಟ್ರೀಯ ಸಭೆ. ಪೀಠಿಕೆ. ಭಾರತದ ಕೇಂದ್ರ ಶಿಕ್ಷಣ ಮಂತ್ರಿಮಂಡಳಿಯು ಮೇ 21, 1973ರಲ್ಲಿ ಶಿಕ್ಷಕರ ಶಿಕ್ಷಣದ ರಾಷ್ಟ್ರೀಯ ಸಭೆಯನ್ನು ಸ್ಥಾಪಿಸಿತು. ಇದರಲ್ಲಿ 42 ಸದಸ್ಯರು ಇರುವರು. ಹಾಗಾದರೆ ಈ ಶಿಕ್ಷಕರ ಶಿಕ್ಷಣದ ರಾಷ್ಟ್ರೀಯ ಸಭೆಯ ಉದ್ದೇಶಗಳೇನು? ಮೊದಲನೇ ಉದ್ದೇಶ, ಶಿಕ್ಷಣಕ್ಕೆ ಸಂಬಂಧಿಸಿದ ಸರ್ವ ವಿಷಯಗಳಿಗೆ ಸೂಚನೆಗಳನ್ನು ನೀಡುವುದು. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಸಲಹೆ ಸೂಚನೆಗಳನ್ನು ನೀಡುವಂಥ ಕೆಲಸ ಮಾಡ್ತೈತಿ. ಎರಡನೇ ಪಾಯಿಂಟು, ರಾಜ್ಯ ಸರ್ಕಾರಗಳು ಮಂಡಳಿಗಳಿಗೆ ಪ್ರಸ್ತಾಪಿಸಲ್ಪಟ್ಟ ವಿಷಯಗಳಿಗೆ ಸಲಹೆ ಸೂಚನೆಗಳನ್ನು ನೀಡುವುದು. ಮೂರನೇ ಪಾಯಿಂಟು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೈಗೊಂಡ ಯೋಜನೆಗಳ ಕಾರ್ಯಗಳ ಯಶಸ್ಸನ್ನು ಪರಿಶೀಲಿಸಲು. ನಾಲ್ಕನೇ ಪಾಯಿಂಟು, ಶಿಕ್ಷಕರ ಶಿಕ್ಷಣದಲ್ಲಿ ಸಾಧಿಸಬಹುದಾದ ಗುಣಮಟ್ಟವನ್ನು ಖಚಿತಪಡಿಸಿಕೊಂಡು ಅದನ್ನು ಸರ್ಕಾರಕ್ಕೆ ನಿವೇದಿಸುವುದು. ಐದನೇ ಪಾಯಿಂಟು, ಕೇಂದ್ರ ಸರ್ಕಾರವು ಮಂಡಳಿಗೆ ವಹಿಸಿಕೊಟ್ಟ ಕಾರ್ಯಗಳನ್ನು ನಿರ್ವಹಿಸುವುದು. ಈ ಎಲ್ಲ ಕಾರ್ಯಗಳನ್ನು ನಿರ್ವಹಿಸುವಂಥ ಉದ್ದೇಶವನ್ನು ಶಿಕ್ಷಕರ ಶಿಕ್ಷಣ ರಾಷ್ಟ್ರೀಯ ಸಭೆ ಹೊಂದಿದೆ. ಉಪಸಂಹಾರ: ಇದು ಶಿಕ್ಷಕರಿಗೆ ನೀಡಲಾಗಿರುವ ಶಿಕ್ಷಣವು ಹೆಚ್ಚು ಫಲಪ್ರದವಾಗಿರುವುದಿಲ್ಲ. ಇದರ ಯಶಸ್ಸಿಗಾಗಿ ಪ್ರೊಫೆಸರ್ JS ರಜಪೂತ್ರವರು ತಮ್ಮ ಕಳಕಳಿಯನ್ನು ಹೀಗೆ ವ್ಯಕ್ತಪಡಿಸಿರುವರು: ಶಿಕ್ಷಕರಿಗೆ ನೀಡುವ ತರಬೇತಿ ಪ್ರಕ್ರಿಯೆ ಹಾಗೂ ವಿಧಾನ ಇವೆರಡೂ ಇಂದು ಒಂದು ಹೊಸತನದ ದೃಷ್ಟಿಕೋನವನ್ನು ಹೊಂದಬೇಕು. ಇದಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ 21ನೇ ಶತಮಾನದ ಅಗತ್ಯತೆಗಳಿಗೆ ಪ್ರತಿಕ್ರಿಯಿಸುವಂತೆ ಇದರ ಪಠ್ಯಕ್ರಮವು ರಚಿಸಲ್ಪಡಬೇಕು ಎಂದು ತಮ್ಮ ಕಳಕಳಿಯ ವಿನಂತಿಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.